ಮಗಳಿಗಾಗಿ ಯುದ್ಧಕಾಂಡ ಸಿನಿಮಾ ನಿರ್ಮಿಸುವುದಾಗಿ ಅಜಯ್ ರಾವ್ ಇತ್ತೀಚೆಗೆ ಹೇಳಿಕೊಂಡಿದ್ರು. ಹಾಗೆಯೇ ಈ ಸಿನಿಮಾ ಮಾಡಲು ಸಾಕಷ್ಟು ಸಾಲ ಮಾಡಿಕೊಂಡಿದ್ದರೆ ಕುರಿತು ಮಾತನಾಡಿದ್ರು. ಚಿತ್ರೀಕರಣದ ವೇಳೆ ಹಣದ ಕೊರತೆಯಿಂದ ತಮ್ಮ ಬಳಿಯಿದ್ದ ಬಿಎಂಡಬ್ಲ್ಯೂ ಕಾರನ್ನು ಮಾರಿದ್ದಾರೆ. ಇದು ಅವರ ಪುತ್ರಿಯ ಅಚ್ಚುಮೆಚ್ಚಿನ ಕಾರಾಗಿತ್ತು. ಹೀಗಾಗಿ ಅದನ್ನು ಖರೀದಿಸಿದವರು ತೆಗೆದುಕೊಂಡು ಹೋಗಲು ಬಂದಾಗ ಅಜಯ್ ಪುತ್ರಿ ಚೆರಿಸ್ಮಾ ಸಿಕ್ಕಾಪಟ್ಟೆ ಗಲಾಟೆ ಮಾಡಿದ್ದಾಳೆ. ಆ ಪುಟಾಣಿ ಅತ್ತಿರುವುದು ನೋಡಿದ್ರೆ ಎಂಥವರನ್ನು ಭಾವುಕರನ್ನಾಗಿಸುತ್ತದೆ.
ಕಾರ್ ತಗೊಂಡೋಗೋದು ಬೇಡ. ಅವ್ರು ವೆಯ್ಟ್ ಮಾಡ್ತಿದ್ದಾರೆ ಅಂಕಲ್, ಅಲ್ಲಿ ಕುತ್ಕೊಂಡಿದಾರಲ್ಲ ಅವರು. ನೀನು ಇದು ದುಡ್ಡು ಇಸ್ಕೊಂಡೆ, ದುಡ್ಡು ಇಸ್ಕೊಂಡು ಆಲ್ the best ಅಂತ ಹ್ಯಾಂಡ್ ಶೇಕ್ ಮಾಡ್ದಲ್ಲ ಅವರಿಗೆ. ನಿನ್ನ ಫೇವ್ರೇಟ್ ಕಾರಾ? ಯಾಕಂದ ಸಾರಿ ಅಮ್ಮ, ಇನ್ನೊಂದು ಹೊಸ ತರೋಣ ಬಿಡು. ಕಿಸಿ ಕೊಡು, ಒಂದು ಕಿಸಿ ಕೊಡು. ಕಾರ್ ತಗೊಂಡೋಗೋದು ಬೇಡ, ಅವ್ರು ವೆಯ್ಟ್ ಮಾಡ್ತಿದ್ದಾರೆ.